ಇಲ್ಲಿ ನಿಮಗೆ ಅಲಂಕಾರಿಕ ಸಸ್ಯಗಳು ಮತ್ತು ಬೀಜಗಳು ಸಿಗುತ್ತೆ ನಮಗೆ ತಗೊಂಡೋಗಿ ಆ ಬೆಳೆದಕ್ಕೆ. ಸರ್, ಅಲಂಕಾರಿಕ ಸಸ್ಯಗಳು ಅದು ಬೀಜಗಳೆಲ್ಲ ಸಿಗುತ್ತಾ ಇಲ್ಲಿ?
ಬೀಜಗಳು
ಬೀಜಗಳು ಆ ಕಡೆ ಇದೆ. ಅಂದ್ರೆ ಈಗ ಇದೆಲ್ಲ ಬೀಜಗಳ ಅಥವಾ ಗೆಡ್ಡೆ?
ಮೇಡಮ್, ಇದೆಲ್ಲ ಟಿಶ್ಯೂ ಕಲ್ಚರ್ ಪ್ರಾಪಗೇಟೆಡ್, ಅದು ಬೀಜಗಳು.
ಹಾ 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 ಓಕೆ ಓಕೆ
ಇದು ಕೆಲವೊಂದು ಪ್ಲಾಂಟ್ಸ್ ಎಲ್ಲ ವೆಜಿಟೇಟಿವ್ ಪ್ರಾಪಗೇಷನ್ ಮಾಡ್ತೀವಿ, ಅದು ಇದೆಲ್ಲ ornamental, indoor indoor ornamental plants.
ಹಾ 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 Indoor. Okay, ಇದೆಲ್ಲ ಸಸಿಗಳೇ ಇರುತ್ತೆ.
ಹಾ ಹೌದು, ಈ ಬೀಜ ಇರೋದೆಲ್ಲ ಔಟ್ಡೋರ್ ಬೆಳೆಯೋದು.
ಔಟ್ಡೋರ್. ಓಕೆ, ನೋಡ್ರ, ಬೀಜ ಇರೋದೆಲ್ಲ ಔಟ್ಡೋರ್ ಅಂತೆ, ಇಂಡೋರ್ ಎಲ್ಲ ಸಸಿಗಳಿರುತ್ತೆ. ಸೊ ಇಂಡೋರು ಔಟ್ಡೋರ್ದೆಲ್ಲ ಇದೆಪ್ಪ ನೋಡಿ ಬೀಜಗಳು.
ನಾಲ್ಕು ತಗೊಂಡಿದ್ದೀನಿ.
ಎಂಬತ್ತು. ಇನ್ನೊಂದು ತಗೊಳ್ಳಿ ಸರ್, ಹಂಡ್ರೆಡ್ ಆಗುತ್ತೆ. ಇನ್ನೊಂದು ತಗೊಳ್ಳಿ, ಹಂಡ್ರೆಡ್ ರುಪೀಸ್.
ನೋಡಿ ಆಯಿಲ್ ಸಿಗುತ್ತಪ್ಪ ಇಲ್ಲಿ, ನೀಲಗಿರಿ ಆಯಿಲ್ ಇದೆ, ಜೊತೆಗೆ ಲಿಂಬು ನಿಂಬೆ ಆಯಿಲ್ ಅಂತ ಇದೆ ನೋಡಿ. ತರ್ಟಿ ರುಪೀಸ್ ಅಂತೆ.
ಓಪನ್ ಮಾಡ್ಕೋಬಹುದಾ? ಓಪನ್ ಮಾಡ್ಕೋಬಹುದು.
ಆಕ್ಚುಲಿ ಪ್ಯೂರ್ ಇರುತ್ತೆ ಇದು ಆಯಿಲು. ಇಲ್ಲಿ ನೋಡ್ಬೋದು ನೀವು ಸಸ್ಯ ಸಂರಕ್ಷಣಾ ಕೀಟಶಾಸ್ತ್ರ ಅಂತ. ಅಂದ್ರೆ ಸಸ್ಯಗಳಿಗೆ ಯಾವ್ಯಾವ ತರ ಯಾವ್ಯಾವ ಸಸ್ಯಗಳಿಗೆ ಯಾವ್ಯಾವ ತರ ರೋಗಗಳು ಬಂದ್ರೆ ಯಾವ್ದ್ಯಾವ್ದನ್ನ ಔಷಧಿಗಳನ್ನ ನಾವು ಹೊಡಿಬೇಕು ಅನ್ನೋದನ್ನ ಇಲ್ಲಿ ತೋರಿಸ್ಕೊಡ್ತಾರೆ. ಇಷ್ಟು ಯಾವ ಎಷ್ಟು ತರ ಹುಳಗಳು ಬರ್ಬೋದು ಅನ್ನೋದನ್ನ ತೋರಿಸಿದ್ದಾರೆ
ಚಿಕ್ಕ ಸಸಿಗಳಿಗೆ ಆದ್ರೆ ನೀವು ಬೇವಿನ ಎಣ್ಣೆ ಏನಾದ್ರು ಸ್ಪ್ರೇ ಮಾಡ್ಬೋದು.
ನೋಡಿ.
ದೊಡ್ಡ ಮರಗಳಿಗೆ ಸ್ಪ್ರೇ ಮಾಡ್ಬೇಕಾಗೋದಿಲ್ಲ.
ಇದು ಸೇಬು, ಸೀಬೆ ಹಣ್ಣಿಗೆ ಈ ತರ ರೋಗ ಬಂದ್ರೆ ಏನ್ ಮಾಡ್ಬೇಕು?
ಜಸ್ಟ್ ಅದು ಪೋಷಕಾಂಶಗಳು ಏನೇನ್ ಬೇಕು ಅದನ್ನು ಒದಗಿಸೋದ್ರಿಂದ ಆ ಸಮಸ್ಯೆ ಕಡಿಮೆ ಆಗುತ್ತೆ.
ಇದು ಏನ್ ಮೇಡಮ್, ಈ ತರ ಬಂದ್ರೆ ಯಾವ್ದನ್ನ ಔಷಧಿ ಸಿಂಪಡಣೆ ಮಾಡ್ಬೇಕು ಅಂತ?
ಇದು ಮೇಜರ್ಲಿ ಆಗೋದು ಕಜ್ಜಿ ಬಗ್ ಅಂತ ಒಂದು ಬರುತ್ತೆ, ಚಿಕ್ಕ ಚಿಕ್ಕದು ಕಪ್ಪಗೆ ಒಂದು ನೊಣ ಟೈಪ್ ಇರುತ್ತೆ.
ಓಕೆ ಓಕೆ
ಸೊ ಅದು ಯಾವಾಗ ತಿಂದು ತಿಂದು ಬಿಡುತ್ತಲ್ವಾ, ಅದು ಒಂದ್ ಸ್ವಲ್ಪ ಕೆಮಿಕಲ್ಸ್ ರಿಲೀಸ್ ಮಾಡುತ್ತೆ.
ಓಕೆ
ಆ ಕೆಮಿಕಲ್ಸ್ ರಿಲೀಸ್ ಮಾಡೋದ್ರಿಂದ ಈ ತರ ಕೆಂಪು ಕಜ್ಜಿ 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 ಆಗುತ್ತೆ.
ಓಕೆ
ಸೊ ಇದರಿಂದ ನಾವು ತಿಂದ್ರೆ ಇದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ. ಸೊ ಇದನ್ನ ಹೆಂಗೆ ಮ್ಯಾನೇಜ್ ಮಾಡ್ಬೇಕಂದ್ರೆ, ನಿಮ್ದು ಯಾವಾಗ ಒಂದ್ಸರಿ ಕಾಯಿಯಾಗಿ ಈ ತರ ಆದ್ಮೇಲೆ ಏನ್ ಮಾಡಕ್ಕಾಗಲ್ಲ.
ಹ್ಮ್ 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 ಮುಂಚೆ
ಸೊ ಕಾಯಿ ಆಗಿನ ಮುಂಚೆನೆ ಯಾವಾಗ ಹೊಸ ನಿಮ್ ಚಿಗುರು ಬರುತ್ತೆ ಮತ್ತೆ ಹೂ ಬಿಡುತ್ತಲ್ವಾ, ಆ ಗ್ಯಾಪ್ ಅಲ್ಲಿ ನೀವು ಒಂದು ಕೆಮಿಕಲ್ಸ್ ನ ಸಿಂಪಡಣೆ ಮಾಡ್ಬೇಕು.
ಹ್ಮ್ ಹ್ಮ್
So point three M L per litre ಹಾಕಿ ಸಿಂಪಡಣೆ ಮಾಡ್ಬೇಕು. ಮತ್ತೆ ಇನ್ನೊಂದು ಆಕ್ಟ್ರಾ ಅಂತ ಸಿಗುತ್ತೆ, ಥಯಾಮೆಥಾಕ್ಸಮ್ ಅಂತ. ಸೊ ಅದನ್ನು ನೀವು ಹಾಕಿ ಸಿಂಪಡಣೆ ಮಾಡ್ಬೋದು. ಇಲ್ಲ ನೀವು ಆರ್ಗ್ಯಾನಿಕ್ ಮಾಡ್ತೀನಿ ಅಂದ್ರೆ ನಿಮಗೆ ಬಿವೇರಿಯಾ ಬೇಸಿಯನ್ ಅಂತ ಒಂದು ಆರ್ಗ್ಯಾನಿಸಮ್ ಸಿಗುತ್ತೆ. ಸೊ ಅದನ್ನು ನೀವು ಹಾಕಿ ಸಿಂಪಡಣೆ ಮಾಡಿ ಹತೋಟಿಲಿ ಮಾಡ್ಬೋದು.
Okay, thank you sir. ನೋಡಿ, ಇದು ಅಷ್ಟೇ ಮೆಣಸಿನ ಗಿಡಕ್ಕೆ ನೋಡಿ ಈ ತರ ರೋಗ ಬಂದಿದೆ, ಏನ್ ಮಾಡೋದು ಬನ್ನಿ ಕೇಳೋಣ. ನೋಡಿ, ನಿಂಬೆ ಗಿಡ, ನಿಂಬೆ ಹಣ್ಣು ಈ ತರ ಇರುತ್ತೆ.
ಇಂಗ್ಲೀಷಲ್ಲಿ ಹೇಳೋ.
You are comfortable.
So this is a chilli leaf curl virus which is transmitted by the uh, white flies.
Okay.
So to manage these white flies, we will grow for the some of the mesh like uh, during the early stages. During early stages, we will grow the seed.
Sir please.
ಆ, ಎಲ್ರಿಗೂ ನಮಸ್ಕಾರ. ಆ, ಇದು ಸಸ್ಯ ರೋಗಶಾಸ್ತ್ರ ವಿಭಾಗ. ಇಲ್ಲಿ ನಾವು ರೋಗಗಳಿಗೆ ಯಾವ ರೀತಿ ನಿವಾರಣೆ ಮಾಡಬೇಕು ಅಂತ ನಾವು ಹೇಳ್ತೀವಿ.
ಓಕೆ.
ಇದು ನೋಡಿ, ಚಿಲ್ಲಿಯಲ್ಲಿ ಎಲೆ ಮುದುರು ರೋಗ ಅಂತ.
ಹೌದೌದು.
ಇದರಲ್ಲಿ ಏನಂದ್ರೆ ಇದು ಆ, ಬಿಳಿ ನೊಣ ಬರುತ್ತೆ.
ಓಕೆ.
ಆ, ಈ ವೈರಸ್ನ ಒಂದು ಬಿಳಿ ನೊಣ ಇನ್ನೊಂದು ಗಿಡಕ್ಕೆ ಹೋಗುತ್ತೆ. ಅದಕ್ಕೆ ನಾವು ಮೊದಲೇ ಏನ್ ಮಾಡ್ತೀವಿ ಅಂತಂದ್ರೆ ಬಿಳಿ ನೊಣನ ಹತೋಟಿ ಮಾಡ್ಬೇಕು.
Okay.
ನಾವು ಗಿಡನ ಆ- ನಾಟಿ ಮಾಡೋದಕ್ಕೂ ಹದಿನೈದು ದಿನ ಮುಂಚೆ ಆ, ಆಫ್ರಿಕನ್ ಟಾಲ್ ಅಂತ ಜೋಳದ ವೆರೈಟಿ ಸಿಗುತ್ತೆ ತಳಿ.
ಓಕೆ. Okay.
ಆ ಜೋಳನ ಎರಡು ಸ- ಸಾಲು ಚಿಲ್ಲಿ ಫೀಲ್ಡ್ ಅಂದ್ರೆ ಮೆಣಸಿನ ಗಿಡದ ಹೊಲದ ಸುತ್ತ ಮೊದಲೇ ಹದಿನೈದು ಗಿಡ ದಿನಗಳ ಮುಂಚೆನೆ ನೆಡಬೇಕು.
ಓಕೆ.
ಅದು ಬಂದ ಮೇಲೆ ಗಿಡನ ನಾಟಿ ಮಾಡಿದ್ಮೇಲೆ, ನಾಟಿ ಮಾಡಿದ ಒಂದ್ ಮೂವತ್ತು ದಿನಕ್ಕೆ ಎಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ ಅಂತ ಬರುತ್ತೆ, ಹಳದಿ ಅಂಟು ಮ- ಬಲೆ ಅಂತ.
Okay. Okay.
ಅದನ್ನ ಹಾಕಿದಾಗ ಈ ಬಿಳಿ ನೊಣಗಳು ಏನಾಗ್ತವೆ, ಹಳದಿ ಬಣ್ಣಕ್ಕೆ ಆಕರ್ಷಿತವಾಗಿ ಅಲ್ಲಿಗೆ ಹೋಗಿ ಅಂಟ್ಕೋತವೆ. ಅದಾದಾಗ ಇಲ್ಲಿ ವೈರಸ್ಗಳಾಗ್ಲಿ ಯಾವುದೇ ಬಿಳಿ ನೊಣ ಬರ್ದೇ ಇದ್ರಾಗಿ ಗಿಡಗಳಿಗೆ ಏನು ಹಾನಿ ಆಗಲ್ಲ. ಇನ್ ಕೇಸ್ ಬಂತು ಅಂದ್ರೆ ಬಿಳಿ ನೊಣ, ಅವಾಗ ನೀವು ಯಾವ್ದಾದ್ರು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಇಮಿಡಾಕ್ಲೋಪ್ರಿಡ್ ಅಂತ ಬರುತ್ತೆ, ಕಾನ್ಫಿಡಾರ್ ಅದ್ರ ಹೆಸರು. ಅದನ್ನ ನೀವು ಒಂದ್ ಗ್ರಾಮ್ ಒಂದು ಎಮ್ ಎಲ್ ಒಂದು ಲೀಟರ್ಗೆ ಹಾಕಿ ಸಿಂಪರಣೆ ಮಾಡೋದ್ರಿಂದ ಬಿಳಿ ನೊಣಗಳನ್ನ ತಡಿಬಹುದು. ಅದಾದ್ಮೇಲೆ ನಾವು ಇದನ್ನ ಆ, ಯಾವ್ದಾರು ಆದ್ರೂ ವೈರಸ್ ಬಂದ್ಬಿಡ್ತು, ಎಲೆ ಮುದುಡೋಗಿದೆ ಅಂತ ಆದ ಒಂದ್ ಗಿಡ ಬಂತು ಅಂದ ತಕ್ಷಣ ಮೊದ್ಲು ಗಿಡನ ಕಿತ್ತು ಬಿಸಾಡಿ. ಯಾಕೆ ಅಂದ್ರೆ ಇದು ಒಂದಕ್ಕೊಂದು ಹರಡ್ತಾ ಹೋಗುತ್ತೆ. ಈ ತರ ಮಾಡೋದ್ರಿಂದ ನಮ್ಗೆ ಈ ಆ, ಎಲೆ ಮುದುಡು ರೋಗನ ಕಡಿಮೆ ಮಾಡ್ಬೋದು.
ಕಡಿಮೆ ಮಾಡ್ಬೋದು. Thank you sir, thank you. ಬನ್ನಿ. ಹಾಂ.
ಇದು ಪರಂಗಿಯ ಎಲೆ ಚುಕ್ಕಿ ರೋಗ ಅಂತ ಬ- ಮಾಡೋದು.
ಓಕೆ.
ಇದು ಕೂಡ ಒಂದು ನಂಜಾಣುಯಿಂದ ಬರುತ್ತೆ.
ಓಕೆ.
ಇದೇನಂದ್ರೆ ಚಿಕ್ಕ ಗಿಡ ನರ್ಸರಿಲಿ ಇದ್ದರಿಂದನೇ ಬಂದ್ಬಿಟ್ರು ಬಂದ್ಬಿಡುತ್ತೆ. ನೀವು ಆ, ಆ, ಎಚ್ಚರಿಕೆಯಿಂದ ಗಿಡಗಳನ್ನ ಸಸಿಗಳನ್ನ ತರಬೇಕು. ತಂದಾದ್ಮೇಲೆ ಇದು ಕರಿ ನೊಣದಿಂದ ಒಂದು ಗಿಡದಿಂದ ಒಂದು ಗಿಡಕ್ಕೆ ಹರಡುತ್ತೆ. ಅದನ್ನ ಮ್ಯಾನೇಜ್ ಮಾಡ್ಬೇಕಂದ್ರೆ ಮೊದಲನೇದಾಗಿ ಮೊದಲು ಗಿಡಗಳನ್ನ ಒಂದ್ ಮೆಶ್ ಹಾಕಿದ್ರೆ ಒಳ್ಳೇದು. Forty M M mesh use ಮಾಡಿದ್ರೆ ಆ ಮೆಶ್ ಒಳಗೆ ಆ ಕರಿ ನೊಣ ಬರಲ್ಲ. ಅದರಿಂದ ಈ ವೈರಸ್ ನಂಜಾಣು ಹರಡಲ್ಲ. ಬಂದು ಯಾವ್ದಾರ ಒಂದ್ ಗಿಡಕ್ಕೆ ಬಂದಿದೆ ಅಂದ್ರೆ ಮೊದ್ಲು ಆ ಗಿಡನ ತೆಗ್ದು ಹೊಲದಿಂದ ಬಿಸಾಡಿ ಸುಟ್ಟಾಕ್ಬೇಕು. ಇಲ್ಲ ಅಂದ್ರೆ ಅದು ಒಂದ್ರ ಗಿಡದಿಂದ ಒಂದ್ ಗಿಡಕ್ಕೆ ಹರಡ್ತಾ ಹೋಗುತ್ತೆ.
ಎಲ್ಲ ಗಿಡಕ್ಕೂ ಹರಡುತ್ತೆ.
ಈವನ್ ಕಾಯಿಗಳ ಮೇಲೆ ಕೂಡ ನೀವು ಚುಕ್ಕಿ ಚುಕ್ಕಿ ಕಾಣುತ್ತೆ. ಇದು ರೋಗದ ಸೂಚನೆ. ಇದು ಬಂತು ಅಂದ್ರೆ ಗಿಡ ಯಾವುದೇ ರೀತಿ ಬೆಳವಣಿಗೆ ಆಗಲ್ಲ, ಯಾವುದೇ ಕಾಯಿ ಕೂಡ ಬಿಡಲ್ಲ.
Okay.
ಅದಕ್ಕೆ ನೀವು ಇದನ್ನ ತುಂಬಾ ಹುಷಾರಾಗಿ ನಿವಾರಣೆ ಮಾಡ್ಬೇಕು.
Okay, thank you sir.
ಬರ್ತಾರೆ ಒಂದೊಂದು ಡಿಪಾರ್ಟ್ಮೆಂಟ್ ವಿಡಿಯೋ ಮಾಡಕ್ಕೆ, ಅವಾಗ ನೀನೇ ಮಾತಾಡಕ್ಕೆ.
ಏನಿದೆಲ್ಲ ರೇಷ್ಮೆಯಿಂದ ಮಾಡಿರೋದಾ?
ಅದೆಲ್ಲ ರೇಷ್ಮೆದೆ.
ಹೌದಾ? ಓಕೆ.
ನಾಲ್ಕು ಡಿಫ್ರೆಂಟ್ ರೇಷ್ಮೆ.
ಹಾ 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 ಹಾ. ಹೌದಾ? ನನಗೂ ಗೊತ್ತಿರಲಿಲ್ಲ.
ಇಲ್ಲಿ ನೋಡಿ ಮೇಡಮ್, ಟಸರ್ ಅಂತಾರೆ.
ಹ್ಮ್. ಅಯ್ಯೋ, ಹೆಂಗಿದೆ?
ನೋಡಿ.
ತಿಂತಾ ಇದೆ ನೋಡಿ.
ಹಾ, ತಿಂತಾ ಇದೆ.
ಇದು ರೇಷ್ಮೆನೆಯಾ?
ಇದು ನಾನ್ ಮಲ್ಬರಿ.
ಹಾ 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 ಹಾ.
ಇದು ಮಲ್ಬರಿ, ಇದು ನಾನ್ ಮಲ್ಬರಿ.
ಓಕೆ. ಹಾ ಹಾ ಹಾ.
ಈ ತರ ಬರುತ್ತೆ ಇದು.
ಓಕೆ ಓಕೆ.
ರೇಷ್ಮೆ ಈ ತರ ಬರುತ್ತೆ.
ಹಾ ಹಾ ಹಾ. ನೋಡಿ ಹೆಂಗ್ ತಿಂತಾ ಇದೆ. ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಅಳ ಅಲ್ವಾ?
ಹಾ, ಲೈಫ್ ಸೈಕಲ್.
ಹಾ ಹಾ. ನೋಡಿ, ಇದೆಲ್ಲ ರೇಷ್ಮೆ ಇದ್ರಿಂದ ಮಾಡಿರೋದಂತೆ. ಎಷ್ಟ್ ಚೆನ್ನಾಗಿದೆ ಅಲ್ಲ? ನಾವ್ ಯಾವ್ದ್ಯಾವ್ದೋ ತಗೊಂಡೋಗೋದಕ್ಕಿಂತ ರೇಷ್ಮೆಯಿಂದ ಪ್ಯೂರ್ ತಗೊಂಡೋದ್ರೆ ಒಳ್ಳೇದಲ್ವಾ?
ಇದು ರೇಷ್ಮೆ ಗೂಡಿಂತ್ರ ಮಾಡಿರೋದು.
Wow, so nice.
Dolls ಎಲ್ಲಾನು ಇದು ಕಕೂನ್ಸ್ ಇರ್ತಾವಲ್ಲ, ಅದರಿಂದ ಇದನ್ನ ಆರ್ಟ್ಸ್ ಮಾಡಿರೋದು.
ಹಾ ಹಾ, ಸಖತ್ತಾಗಿದೆ
ಡಾಲು, ಬೊಕೇಸ್ ಅವೆಲ್ಲ.
ನೋಡಿ, ರೇಷ್ಮೆ ಗೂಡಿಂದ ಮಾಡಿರೋದಂತೆ. ತುಂಬಾ ಚೆನ್ನಾಗಿದೆ ಅಲ್ಲ?
ಫ್ಲವರ್ಸ್, ರೋಸಸ್ ಮಾಡಿರೋದು.
ಹ್ಮ್ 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 ಹ್ಮ್.
Bangles, photo frames.
wow, ಇದೆಲ್ಲ ರೇಷ್ಮೆಯಿಂದ ಮಾಡಿರೋದೇ. ವಾವ್, ಬ್ಯಾಂಗಲ್ಸ್ ಇದೆಯಾ? ನೋಡಿ, ಇದು ಸಹ ರೇಷ್ಮೆಯಿಂದ ಮಾಡಿರೋದಂತೆ ಬ್ಯಾಂಗಲ್ಸ್. Wow, super. Wow, ನೋಡಿ, ಕತ್ತಿಗೆ ಸರಗಳು ಬೇಕಾದ್ರೆ ರೇಷ್ಮೆಯಿಂದ ಮಾಡಿರೋದೇ ಸಿಗುತ್ತೆ. ಹೇರ್ ಬೆಡ್ ಅಲ್ಲ? ಹಾ, ಮಕ್ಕಳಿಗೆ, ಹೆಣ್ಮಕ್ಳಿಗೆ ಹೇರ್ ಬೆಡ್ ಸಹ ರೇಷ್ಮೆಯಿಂದ ಮಾಡಿರೋದು.
ಇದು ಲಿಪ್ ಕೇರು ಇದರಿಂದ ಮಾಡಿರೋದು.
ಹಾ, ಹೌದಾ?
ಮಲ್ಬರಿ ಫ್ರೂಟ್ಸ್ ಇಂದ ಮಾಡಿರೋದು.
ಏನು?
ಮಲ್ಬರಿ ಫ್ರೂಟ್ಸ್ ಇಂದ ಮಾಡಿರೋದು lip care.
Okay, lip care. Wow, super. ಅದು ಹಾರಗಳು ಎಲ್ಲ ರೇಷ್ಮೆಯಿಂದ ಮಾಡಿರೋದು. So nice. ವಾ, ಕೃಷಿ ನಿರತ ಮಹಿಳೆ, ಎಷ್ಟು ಜೋರಾಗಿ ಹೇಳ್ತೀವಲ್ವಾ? ಆರೋಗ್ಯಕರ ಜೀವನಕ್ಕಾಗಿ ಆಹಾರ ಪದ್ಧತಿ.
ನೀವು ಇಲ್ಲಿ ಬನ್ನಿ, ಕೂತ್ಕೊಂಡು ಅಲ್ಲಿ ನೋಡ್ತಾ ಇದಾರೆ, ಕೀಳ್ತಾ ಇದಾರೆ ಅವರು.
ಮೇಡಮ್, ಏನಿದು ನಮ್ ಲೈಫ್ ಸ್ಟೈಲ್ ಈ ತರ ಇರ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀರಾ?
ಹಾ, ಇದು
ಹಾ.
ಇವಾಗ ನಿಮ್ಮ ಬ್ಯಾಲೆನ್ಸ್ ಡಯಟ್ ಇವಾಗ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಅದು ಚೇಂಜ್ ಆಗಿದೆ. ಸೊ ಎಷ್ಟು ಮಹಿಳೆಯರು ಮುಂಚೆ ಎರಡ್ ಸಾವಿರ ಕಿಲೋ ಕ್ಯಾಲರೀಸ್, ಇವಾಗ ಸಾವಿರದ ಆರ್ನೂರ ಅರವತ್ತು ಕಿಲೋ ಕ್ಯಾಲರಿ ಅಷ್ಟೇ. ಯಾಕಂದ್ರೆ ನಮ್ದು ಇವಾಗೆಲ್ಲ ಸೆಡೆಂಟ್ರಿ ಲೈಫ್ ಅಲ್ಲ. ಸೊ ಅದರಿಂದ ನಿಮ್ಮ ತಟ್ಟೆ, ಇದು ಊಟದ ತಟ್ಟೆ ಅಂದ್ರೆ ನಿಮ್ಮ ತಟ್ಟೆ ಹೇಗಿರ್ಬೇಕು ಅಂದ್ರೆ ಅರ್ಧ ಭಾಗದಷ್ಟು ನೀವು ಹಣ್ಣು, ಸೊಪ್ಪು, ತರಕಾರಿ ಅದೆಲ್ಲ ನೀವು ಮಾಡ್ಬೇಕಾಗತ್ತೆ. ಇನ್ನ ದ್ವಿದಳ ಧಾನ್ಯ, ಬರೀ ಅಕ್ಕಿ ರಾಗಿ ತಿನ್ನೋ ಬದಲು ಗೋಧಿ, ಅಕ್ಕಿ, ನವಣೆ, ಜೋಳ, ಸಾಮೆ, ಹಂಗೆ ಏಕದಳ ಧಾನ್ಯದಲ್ಲೂ ವೈವಿಧ್ಯಮಯ ಇರಬೇಕು.
ಹೌದು.
ಅದ್ರ ಜೊತೆ ಜೊತೆನಲ್ಲೂ ನಾವು ಹೋಲ್ ಪಲ್ಸಸ್ ಅಂತ ಹೇಳ್ತೀವಿ. ಈ ಬೇಳೆ ಬೇ ಬೇಳೆ ಕಾಳೇ ಬೇರೆ, ಜೊತೆ ಜೊತೆನಲ್ಲಿ ಈ ಹೋಲ್ ಪಲ್ಸಸ್ ಅಂತ ನಾವ್ ಹೇಳ್ ಹೇಳ್ತೀವಿ. ಈ ಹುರುಳಿ ಇರ್ಬೋದು, ಕಡಲೆಕಾಳು ಇರ್ಬೋದು, ಧಾನ್ಯಗಳ ಬೇಳೆ ಏಕದಳ ಧಾನ್ಯ ಮತ್ತೆ ಬೇಳೆಕಾಳುಗಳು ಎರಡೂನು ನೀವು ಮಿಶ್ರಣ ಮಾಡಿ ತಿನ್ಬೇಕಾಗತ್ತೆ. ಆಮೇಲೆ ಇದರಲ್ಲಿ ಬಂದು ಸ್ವಲ್ಪ ಆಯಿಲ್ ಸೀಡ್ಸ್, ಆಯಿಲ್ ಸೀಡ್ಸ್ ಅಂತ, ಅದು ಕಡಲೆಕಾಯಿ ಬೀಜ ಇರ್ಬೋದು, ಬಾದಾಮಿ ಇರ್ಬೋದು, ಗೋಡಂಬಿ ಇರ್ಬೋದು, ಅದು ಒಂದು ಇಪ್ಪತ್ತೇಳು ಗ್ರಾಮ್ ಅಷ್ಟು ದಿವಸಕ್ಕೆ.
ಆಯಿಲ್, ಹೌದು
ಆಮೇಲೆ ಅದ್ರ ಜೊತೆ ಒಂಚೂರು ತುಪ್ಪ, ಬೆಣ್ಣೆ, ಸ ಎಣ್ಣೆ ಅದು. ಆಮೇಲೆ ಇದೊಂಚೂರು ಇದು ಮೊಟ್ಟೆ, ಮಾಂಸ, ಮೀನು, ಅದು ಸ್ವಲ್ಪ ವಾರಕ್ಕೆ ಒಂದ್ಸಲ ಎರಡು ಸಲ ಯಾವ್ದಾದ್ರು ಪ್ರೋಟೀನ್, ಈ ಪ್ರೋಟೀನಲ್ಲಿ ನೀವು ವಾರಕ್ಕೆ ಒಂದ್ಸಲ ಎರಡು ಸಲ ಇದು ದಿವಸ ತಿನ್ಬೇಕು ಕಾಳುಗಳನ್ನ.
ಹೌದೌದು,
ಇದು ಮಾಂಸ, ಮೊಟ್ಟೆ ಅದೆಲ್ಲ ಯಾವತ್ತಾರು ವಾರಕ್ಕೆ ಎರಡು ಸಲ ಆ ಥರ ತಿನ್ಬೇಕು. ಸೊ ನಿಮ್ಮ ತಟ್ಟೆ ಹೇಗಿರಬೇಕು?
ನಮ್ಮ ತಟ್ಟೆ ಈ ತರ ಇರ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದಾರೆ ನೋಡಿ.
ಆನ್ ಮಾಡ್ಲಾ? ತಿರ್ಗತ್ತೆ.
It's okay, it's okay, thank you.
ಲಕ್ಷ್ಮಿನೂ ಇರಬೇಕು, ದುರ್ಗಾನು ಇರಬೇಕು. ಸೊ ಇಷ್ಟು ಎಲ್ಲ ಕಾರ್ಯಗಳು ರೈತ ಮಹಿಳೆ ಇಷ್ಟೆಲ್ಲ ಕೆಲಸ ಕಾರ್ಯ ಮಾಡ್ತಾರೆ ಅಂತ ಡಿಪಿಕ್ಟ್ ಮಾಡ್ತಾರೆ.
ಗುಣಗಳು ಒಬ್ಬೊಂದು ಎಣ್ಣೆಗೆ ಇರ್ಬೇಕು.
ನಾವು ಸ್ತ್ರೀ ಶಕ್ತಿ ಅಂತ ಏನ್ ಹೇಳ್ತೀವಿ, ಕೃಷಿ ನಿರತ ಮಹಿಳೆಯರು.
ಎಲ್ಲಿಂದ ಬಂದಿರೋದು ಮೇಡಮ್?
ನಾವು ಆ ಯೂನಿವರ್ಸಿಟಿ ಅವರೇ, ಇದೆ ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ. ನಂದೊಂದು ಕಾ ಇದು ಕೊಡಮ್ಮ, ಪ್ಯಾಂಪ್ಲೆಟ್ ಕುಡಿಯೋದು.
ನೋಡಿ, ಸ್ಕೂಲ್ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ.
ಸೊ ಇದು ಬಂದು ಮೋಟರ್ ಆಪರೇಟೆಡ್, ಪೆಡಲ್ ಆಪರೇಟೆಡ್ ಅಂತ ಕೋಕೋನಟ್ ಚಾಪರ್ ಅಂತ ಹೇಳ್ತೀವಿ. ಸೊ ಸೊ ಇದು ಬಂದು ಪೆಡಲ್ ಆಪರೇಟೆಡ್, ಕಾಲಲ್ಲೇ ನಾವು ಚಾಪ್ ಮಾಡುವಂತ ಮಿಷಿನ್. ಸೊ ಇಲ್ಲಿ ಎಳ್ನೀರನ್ನ ಇಟ್ಬಿಟ್ಟು, ಸೊ ಎಳ್ನೀರನ್ನ ಈ ತರ ನೀವು ಒಂದು ಹ್ಯಾಂಡ್ ಆಪರೇಟೆಡ್ ಅಲ್ಲಿ ಹೀಗೆ ಪ್ರೆಸ್ ಮಾಡ್ಬೇಕು. ಸೊ ಇದು ಹಿಂಗ್ ಕಟ್ಟಾದ್ಮೇಲೆ ಸೊ ಆ ಕೋಕೋನಟ್ ಅಲ್ಲಿ ಬಂದು ಎಳ್ನೀರು. ಸೊ ಇದು ಕೂಡ ಅಷ್ಟೇ, ಹಿಂಗ್ ಹೋಲ್ ಮಾಡ್ಬೇಕು. ಸೊ ನಾವ್ ಅದನ್ನ ಕನ್ಸ್ಯೂಮ್ ಮಾಡ್ಬೇಕು. ಆಮೇಲೆ ಅದು ಇಟ್ಟಾದ್ಮೇಲೆ, ನಾವು ಕುಡ್ದಾದ್ಮೇಲೆ ಅದನ್ನ ಈ ರೀತಿ ಡಿವೈಡ್ ಮಾಡ್ಕೊಂಡು ಸೊ ಈ ತರ ಸಿಗತ್ತೆ. ಅದಾದ್ಮೇಲೆ ಅದನ್ನ ಸೈಡ್ ಅಲ್ಲಿ ಇಟ್ಟು ಚಾಪ್ ಮಾಡಿ ಇದನ್ನ ಕನ್ಸ್ಯೂಮ್ ಕೂಡ ಮಾಡ್ಬೋದು. ಸೊ ಇದು ಲೋ ಕಾಸ್ಟ್, ರೈತರಿಗೆ ತುಂಬಾ ಎಫಿಷಿಯಂಟ್ ಆಗಿ ಯೂಸ್ ಆಗುತ್ತೆ.
ಓಕೆ,
ಸೊ ಅದಕ್ಕೆ ನಾವೆಲ್ಲ ಡಿಸೈನ್ ಮಾಡಿದ್ವಿ.
ಹಾ, Okay okay.
ಇದು ಸಿಟ್ಟಿಂಗ್ ಟೈಪ್ ಕೋಕೋನಟ್ ಡಿಹಸ್ಕರ್ ಅಂತ ಕಾಯಿ ಸುಲಿಯೋದಕ್ಕೆ. This is for both commercial and for home purpose. ಮನೆಯಲ್ಲಿ ಇವಾಗ ನಾರ್ಮಲ್ ಆಗಿ ಬರೋದು ಕಾಯಿ ಸುಲಿಯೋ ಮಷೀನ್ ಅಲ್ಲಿ ಆ, ಬೆನ್ನು ನೋವು ಅಥವಾ ಬಗ್ಗಿ ಎದ್ದೇಳೋದಕ್ಕೆ ಸ್ಟ್ರೈನ್ ಆಗುತ್ತೆ. So this is for that, to remove that.
ಹಾ, ಕೂತ್ಕೊಂಡು
ಕುತ್ಕೊಂಡು ಆ, ಮಾಡೋದು ನಮಗೂ ಈಸಿ ಆಗುತ್ತೆ. And we can operate by this by pedal operated pedal operated just ಹೀಗೆ ಕುತ್ಕೊಂಡು
Okay. Okay okay ಹಾ, ಅವ್ರು ಹಾಗೆ ರಿಮೂವ್ ಮಾಡ್ಬೋದು.
ಆಪರೇಟ್ ಮಾಡಿ ಕಾಯಿ ಸುಲಿಯೋದು.
Okay,
The whole machine cost is thousand two hundred to thousand five hundred, within thousand five hundred.
ಹೌದಾ?
Yes.
So Nagathihalli Chandrashekhar sir ಅವರು ನೋಡಿ ನೋಡ್ತಾ ಇದ್ದಾರೆ ವಾಣಿಜ್ಯ ಬೆಳೆಗಳನ್ನ ಪ್ರತಿಯೊಂದು ನೋಡ್ಕೊಂಡು ಬರ್ತಾ ಇದ್ದಾರೆ. ಪೂರ್ವಿಕಾ ಎಲ್ಲಿಂದ ಬಂದಿರೋದು?
ಹಾಯ್, ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್.
ಎಲ್ಲಿಂದ ಬಂದಿರೋದು? ಶ್ರೀ ಚೈತನ್ಯ ಎಲ್ಲಿ ಬರುತ್ತೆ?
ಹಾ, ಆ ಹೆಬ್ಬಾಳ ಬ್ರಾಂಚ್ ಇಂದ ಆ ಕಡೆ.
ಹೌದಾ?
ಹಾ.
ಚೆನ್ನಾಗಿದ್ಯಾ ಕೃಷಿ ಮೇಳ?
ಹಾ, ಚೆನ್ನಾಗಿದೆ. ಹಾ, ಫುಲ್ ಎಂಜಾಯ್ಡ್.
ಎಂಜಾಯ್ ಎಲ್ಲ?
ಹಾ, ಸೂಪರ್ ಆಗಿದೆ.
ಓಕೆ, ಬಾಯ್.
ಬಾಯ್ ಬಾಯ್.
ರಾಗಿಯಿಂದ ಮಾಡಿದ ಬೋಟಿ ಸಖತ್ತಾಗಿದೆ ಅಲ್ಲ? ಬೇಕ ನೋಡಿ, ಫ್ರೈ ಫ್ರೈ ಮಾಡಿದ್ರೆ ಈ ತರ ಇರುತ್ತೆ. ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಹಿಂಗೆ ಟೇಸ್ಟ್ ಇರ್ತಾನೆ.
Same taste ಬರುತ್ತೆ ಸರ್, ಇಲ್ಲೇ ಕಲ್ತಿರೋದು
ರಾಗಿಯಿಂದ ಪಾಪಡ್ ಸಹ ಮಾಡ್ತಾರಂತೆ.
ಸರ್. ನೋಡಿ, ರಾಗಿ ಟೇಸ್ಟ್ ಮಾಡಿ.
ಅಪ್ಪ ಇಲ್ಲಿ ನೋಡ್ರಿ, ಕಂಬಳಿ ಇದೆ. ಕುರಿ ಉಣ್ಣೆಯ ಉತ್ಪಾದನಾ ಕೇಂದ್ರ. ಕುರಿಯಿಂದ ಉಣ್ಣೆಯಿಂದ ಕಂಬಳಿ ಮಾಡ್ತಾರೆ. ಗೊತ್ತಲ್ಲ ಕಂಬಳಿ ಅಂದ್ರೆ ಕೆಳಗಡೆ ಯಾವಾಗ್ಲೂ ಬೆಡ್ ಮೇಲೆ ಮಲ್ಕೊಳ್ಳೋದಕ್ಕಿಂತ ಈ ತರ ಕಂಬಳಿ ಹಾಸ್ಕೊಂಡ್ ಮಲ್ಕೊಂಡ್ರೆ ನಮ್ಗೆ ಬ್ಯಾಕ್ ಪೇನ್ ಕಡಿಮೆ ಆಗುತ್ತೆ, ಬ್ಯಾಕ್ ಪೇನ್ ಬರೋದೇ ಇಲ್ಲ ಅಂತ ಹೇಳ್ಬೋದು. ನೋಡಿ, ಕುರಿ ಮತ್ತೆ ಉಣ್ಣೆಯ ಕಂಬಳಿಗಳು ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಅಲ್ಲ? ಬ್ಯಾಕ್ ಪೇನ್ ಆಕ್ಚುಲಿ ನಿಜವಾಗ್ಲೂ ಬರಲ್ಲ.
ಸಾವಿರದ ಐದುನೂರು ಇದೆ ಸರ್. ಐದುನೂರು.
ಸಾವಿರದ ಎಂಟುನೂರಂತೆ.
ಎರಡೂವರೆ ಸಾವಿರ.
ಸಿಂಗಲ್ಲು ಡಬಲ್ಲು ಎಷ್ಟು ಇರುತ್ತೆ ಎಲ್ಲ?
ಹ್ಞೂ ಹಾಂ, ಸಿಂಗಲ್ ಇದೆ ಮೇಡಮ್, ಎಂಟುನೂರು ರೂಪಾಯಿ ಇದೆ. ಡಬಲ್ ಹನ್ನೆರಡು ನೂರು ರೂಪಾಯಿ ಇದೆ.
ಓಕೆ, ಸಿಂಗಲ್ ಎಂಟುನೂರು ರೂಪಾಯಿ, ಡಬಲ್ ಆದರೆ ಸಾವಿರದ ಇನ್ನೂರು.
ಹ್ಞೂ, ಹನ್ನೆರಡು ನೂರು, ಸಾವಿರದ ಇನ್ನೂರು.
ನೋಡಿ, ಇದನ್ನ ಹಾಕೊಂಡು ಮಲ್ಕೊಂಡ್ರೆ ಬ್ಯಾಕ್ ಪೈನು ತುಂಬಾ ಕಂಟ್ರೋಲ್ ಆಗುತ್ತೆ. ಡೈಲಿ ಮಲಗೋದ್ರಿಂದ ಬ್ಯಾಕ್ ಪೈನ್ ಬರೋದೇ ಇಲ್ಲ ಅಂತ ಹೇಳ್ಬೋದು. ನಾವು ಯಾವಾಗಲೂ ಬೆಡ್ ಯೂಸ್ ಮಾಡೋದ್ರಿಂದ ತುಂಬಾ ಬ್ಯಾಕ್ ಪೈನ್ಸ್ ಬರ್ತಾ ಇರುತ್ತೆ. ರಾಣಿಬೆನ್ನೂರಿಂದ ಬಂದಿದ್ದಾರೆ ಇವರು. ನೋಡಿ, ದೃಷ್ಟಿದು ಬೇಕಂದ್ರೆ ಸಿಗುತ್ತಂತೆ ಸರ್. ದೃಷ್ಟಿದಾರನೂ ಇದೆಯಾ? ಮಕ್ಕಳಿಗೆ, ದೊಡ್ಡವ್ರಿಗೆ ಯಾರು ಬೇಕಾದ್ರೂ ಕಟ್ಕೋಬಹುದು ದೃಷ್ಟಿದಾರ.
ಮಕ್ಕಳ ದೃಷ್ಟಿ ದಾರ. ಹಾಂ, ಇದು ಮಕ್ಕಳ ದೃಷ್ಟಿ ದಾರ. ಇದು ದೃಷ್ಟಿ ಉಂಡೆ ರೀ ಇದು.
ಅದೇನಕ್ಕೆ?
ಕಾರ್ಗಳಿಗೆ, ಹಾಂ, ಕಾರು, ಬೈಕ್, ಮನೆ ದೃಷ್ಟಿ ಕಟ್ಟ ದೃಷ್ಟಿ ಉಂಡೆ.
ಕಾರ್ಗಳಿಗೆ. ಹಾ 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 ಹಾ. ಇದೆಲ್ಲ ಪ್ಯೂರ್ ಕುರಿ ಮತ್ತೆ ಉಣ್ಣೆದೆ, ಪ್ಯೂರ್ ಕುರಿ ಉಣ್ಣೆದೆ,
ಹಾಂ, ಪ್ಯೂರ್ ಕುರಿ ಉಣ್ಣೆ ರೀ, ಪ್ಯೂರ್ ಕುರಿ ಉಣ್ಣೆ. ಎಲ್ಲ ಎಲ್ಲ ಕೈಯಿಂದ ಮಾಡಿರೋ ಪ್ರಾಡಕ್ಟ್.
ಕೈಯಿಂದ ಮಾಡಿರೋದೆ, ಯಾವುದು ಮಿಷಿನ್ ಅಲ್ಲ.
ಎಲ್ಲ ಎಲ್ಲ ಮಿಷಿನ್ ವರ್ಕ್ ಏನಿಲ್ಲ, ಕೈಯಿಂದ ಮಾಡಿ ಕುರಿ ಉಣ್ಣೆ ತೆಗೆದು ಮಾಡಿರೋದು.
ಹೌದಾ ಹೌದಾ?
ಥ್ರೆಡ್ ಬರುತ್ತಲ್ಲ.
ಇದೆಲ್ಲ ಇದೆಲ್ಲ ಏನ್ ಸರ್, ಎಲ್ಲ ಹುಟ್ಟಿಂದ ಮಾಡಿರೋದಾ?
ಹೌದು.
ಎಲ್ಲ ಬಾಚಣಿಗೆಗಳು ಹುಟ್ಟಿಂದ ಮಾಡಿದ್ದಾರೆ ನೋಡಿ. ಸ್ಪೂನ್ಸ್ ಇದೆ. ಇದೇನು ಪೆನ್ಸಿಲಾ?
ಹೌದು, ಬೇವಿನ ಮರದ.
ಬೇವಿನ ಮರದ್ದು. ಬ್ರಷ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಎಲ್ಲ ಮರದ್ದಾ?
ಇದೆಲ್ಲ ಹೊಟ್ಟಿಂದ ಮಾಡಿರೋದು. ಬಿದಿರು ಹೊಟ್ಟು, ಕಾಫಿ ಹೊಟ್ಟು ಮತ್ತೆ ಭತ್ತದ ಹೊಟ್ಟಿಂದ ಮಾಡಿರೋದು.
ಓಕೆ ಓಕೆ, ಹಾ ಸೂಪರ್.
ಏನ್ ಸರ್ ಇದು? ಐನೂರೈವತ್ತು. ಹಾಟ್ ಕೋಲ್ಡ್ ನಿಮ್ಗೆ ಹನ್ನೆರಡರಿಂದ ಹದಿನಾಲ್ಕು ಅವರ್ ಬರುತ್ತೆ, ಹಾಟ್ ಆಗಲಿ ಕೋಲ್ಡ್ ಆಗಲಿ. ಮತ್ತೆ ಈಚೆ ಕಡೆ ಪ್ಯೂರ್ ಬ್ಯಾಂಬು ಥರ್ಮೋಪ್ಲಾಸ್ಟಿಕ್ ಇದು.
ಬ್ರೆಡ್ ಗುಲ್ಕನ್ನು, ವಾವ್, ಪ್ಯೂರ್ ಗುಲ್ಕನ್ನು.
ತಗೊಳ್ರಿ, ಹಂಗಂಗೆ ಹೋಗ್ಬಾರ್ದು, ತಗೋರಿ ಇಲ್ಲಿ. ರಾಗಿ ಮಿಲೆಟ್ ಐತಿ ಇಲ್ಲಿ, ಹೋಗ್ಬಾರ್ದು.
ಇದೆಲ್ಲ ಸಿರಿಧಾನ್ಯದ ಮಾಡಿರೋದಾ?
ರಾಗಿ ಟೇಸ್ಟ್ ಮಾಡ್ರಿ, ಪ್ಯೂರ್ ಆರ್ಗಾನಿಕ್ ಸಿರಿಧಾನ್ಯ ರಾಗಿಯಿಂದ ಮಾಡಿರೋದು. ಬರ್ರಿ ಇಲ್ಲಿ, ಹಂಗಂಗೆ ಹೋಗ್ಬಾರ್ದು, ಬರ್ರಿ ಇಲ್ಲಿ. ರಾಗಿಯಿಂದ ಮಾಡಿರೋದು ಅಕ್ಕಿ ಟೇಸ್ಟ್ ಮಾಡೋಗ್ರಿ. ಅಕ್ಕಿ ತಿಂದವು ಅಕ್ಕಿ ಹಾಕನಂತ.
ಬೇಕೇನಾ?
ಸೆವೆನ್ ಫಿಫ್ಟಿ ವಿತ್ ಎರಡು ಎರಡು ಬನ್ ಬರುತ್ತೆ, ಎರಡು ಬನ ಬರುತ್ತೆ.
<laughs>